ನಮಸ್ಕಾರ, Vishwavani TV Special ಅರ್ಪಿಸುವ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಸ್ವಾತಿ ಕೃಷ್ಣ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಶನಿಯು ತನ್ನ ರಾಶಿನ ಬದಲಿಸದೆ ಹೋದ್ರೂ ಸೂರ್ಯ, ಮಂಗಳ, ಬುಧ ಮತ್ತು ಗುರುಗ್ರಹವು ಸ್ಥಾನಪಲ್ಲಟವಾಗುತ್ತೆ. ಇದು ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಬೀರುತ್ತೆ, ಹಣ, ವೃತ್ತಿ, ವೈವಾಹಿಕ ಸಂಬಂಧಗಳು, ಆರೋಗ್ಯ ಕ್ಷೇತ್ರಗಳಲ್ಲಿ ಯಾವ ರೀತಿಯ ಬದಲಾವಣೆ ಉಂಟು ಮಾಡುತ್ತೆ ಅನ್ನೋದನ್ನ ಇವತ್ತಿನ ಜ್ಯೋತಿಷ್ಯ ಕಾರ್ಯಕ್ರಮದಲ್ಲಿ ನಾವು ತಿಳಿದುಕೊಳ್ತಾ ಇದ್ದೇವೆ. ಇದರ ಬಗ್ಗೆ ಮಾಹಿತಿಯನ್ನು ನೀಡಲಿಕ್ಕೆ ಇವತ್ತು ನಮ್ಮ ಜೊತೆ ಭಾರತೀಯ ಜ್ಯೋತಿಷ್ಯ ವಿಜ್ಞಾನ ಸಂಶೋಧಕರಾಗಿರುವಂತಹ Mahabalamurthy Kodlekere ಅವರಿದ್ದಾರೆ. ಬನ್ನಿ, ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ನಮ್ಮ ಕಾರ್ಯಕ್ರಮನ ಶುರು ಮಾಡೋಣ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ಕಾರ
ಸೊ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರಲಿದೆ, ಮೇಷರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರು ಯಾವ ರೀತಿಯಾಗಿರಲಿದೆ?
ಎಲ್ಲ ವಿಶ್ವವಾಣಿ ಟಿ ವಿ ವೀಕ್ಷಕರಿಗೆ ಆಗಮಿಸುತ್ತಾ ಇರುವಂತಹ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಗೆ ಎಲ್ಲ ರೀತಿಯ ಶುಭಾಶಯಗಳನ್ನು ಕೋರ್ತಾ ಮೇಷರಾಶಿಯವರ ಬಗ್ಗೆ ನಾನು ಈಗ ಪ್ರೆಸೆಂಟ್ ಮಾಡಲಿಕ್ಕೆ ಹೋಗ್ತೇನೆ. ಎರಡು ಸಾವಿರದ ಇಪ್ಪತ್ತಾರು ಮೇಷರಾಶಿಯವರಿಗೆ ಅಂದರೆ ಏನಾಗಿದೆ, ಎರಡು ಸಾವಿರದ ಇಪ್ಪತ್ತಾರು ಅಂದ ತಕ್ಷಣ ನೋಡಿ, ಈಗ ನಡೀತಾ ಇರುವಂಥ ವಿಶ್ವಾವಸು ಸಂವತ್ಸರ ನಂತರ ಮಾರ್ಚ್ ಹತ್ತೊಂಬತ್ತಕ್ಕೆ ಪ್ರ ಪರಾಭವ ಸಂವತ್ಸರ ಸ್ಟಾರ್ಟ್ ಆಗುತ್ತೆ. ಈ ಪರಾಭವ ಸಂವತ್ಸರ ಕೆಲವು ವಿಶಿಷ್ಟವಾದ ಸಂದರ್ಭದಲ್ಲಿ ಏನು ಮಾಡುತ್ತೆ ಅಂತಂದರೆ, ಅಂದರೆ ಈ ಪರಾಭವ ಸಂವತ್ಸರದ ಮುಖ್ಯನಾದಂತಹ ಗುರು ಇದರ ಪ್ರಧಾನವಾದಂತಹ ನಾಯಕನಾಗಿರೋದ್ರಿಂದ, ಅಂದರೆ ಅರಸನಾಗಿರೋದ್ರಿಂದ ಮೇಷರಾಶಿಯವರಿಗೆ ಇವನು ಒಳ್ಳೆಯವನು ಗುರು. ಆದರೆ ಮೇಷರಾಶಿಯವರ ತೊಂದರೆ ಎಲ್ಲಿ ಬರ್ತಾ ಇದೆ, ಕೆಲವು ವಿಚಾರಗಳ ತೊಂದರೆ ಏನು, ಶನಿ ಕಾಟ ನಡೀತಾ ಇದೆ. ಏಳೂವರೆ ವರ್ಷಗಳ ಶನಿ ಕಾಟದಲ್ಲಿ ಈಗ ಮೊನ್ನೆ ಮಾರ್ಚ್ ಹತ್ತೊಂಬತ್ತರಿಂದ ಇವತ್ತಿನವರೆಗೆ ಇದಿಷ್ಟು ಅವಧಿ ಬಿಟ್ಟರೆ ಇನ್ನು ಹೆಚ್ಚು ಕಡಿಮೆ ಐದು ಮುಕ್ಕಾಲು ವರ್ಷ, ಐದು ಮುಕ್ಕಾಲಲ್ಲ ಆರು ಮುಕ್ಕಾಲು ವರ್ಷನೇ ಇವರಿಗೇನಿದೆ ಶನಿ ಕಾಟ ಇದೆ. ಸಾಡೆ ಸಾತಿ ಸಾಡೆ ಸಾತಿಯೂ ಇದ್ದು ಗುರುಬಲವೂ ಇಲ್ಲ ಹೇಳಿದವಾಗ ಈಗ ಬರುವಂಥ ಒಂದು ಇವರಿಗೆ ಉತ್ತಮವಾದಂತಹ ಒಂದು ಶಕ್ತಿ ಯಾವುದು ಅಂತಂದರೆ ಪರಾಭವ ಸಂವತ್ಸರ. ಅದು ಮಾರ್ಚ್ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಹತ್ತೊಂಬತ್ತರಿಂದ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಇವರಿಗೆ ಬೇಕಾದಂತಹ ಗುರುವೇ ಆ ಸಂವತ್ಸರದ ಯಜಮಾನನಾಗಿರೋದ್ರಿಂದ ಸ್ವಲ್ಪ ನಿಟ್ಟುಸಿರನ್ನು ಬಿಡೋದಕ್ಕೆ ಇವರಿಗೆ ಅವಕಾಶಗಳಿದೆ. ಅಂದರೆ ಜೀವನದಲ್ಲಿ ಸಂಪೂರ್ಣ ಕೈ ಚೆಲ್ಲಿ ಈ ಒಂದು ಸಾಡೆ ಸಾತಿನ ದಿನಗಳು ನಮ್ಮನ್ನು ಎಲ್ಲೋ ಕ ದುರ್ಗಮವಾದಂಥ ಬಿರುಗಾಳಿಗೆ ತಳ್ಳಿಬಿಡ್ತದೇನೋ ಅನ್ನುವಂಥ ಹೆದರಿಕೆಯನ್ನು ಇಟ್ಟುಕೊಳ್ಬೇಕಾಗಿಲ್ಲ. ಮತ್ತು ಅದೃಷ್ಟದ ವಿಚಾರ ಇವರಿಗೆ ಏನಿದೆ ಅಂತಂದರೆ, ಏಕಾದಶದಲ್ಲಿ ಅಂದರೆ ಕುಂಭರಾಶಿಯಲ್ಲಿ ಸರ್ಪ ಇದೆ. ಸರ್ಪ ಇವರಿಗೆ ಏಕಾದಶದಲ್ಲಿ ಕುಂಭರಾಶಿಯಲ್ಲಿ ಕುಳಿತಿದೆ ಅಂತಾದರೆ ಸರ್ಪ ವಿಶೇಷವಾಗಿ ಏನು ಮಾಡುತ್ತೆ, ಅದು ಮಂಗಳನ ಯಜಮಾನತ್ವದ ನಕ್ಷತ್ರ ಅಂದರೆ ಧನಿಷ್ಠ ನಕ್ಷತ್ರದಲ್ಲಿ ಆ ಕುಂಭರಾಶಿಯಲ್ಲಿ ಭಾಗ ಇದೆ, ಎರಡು ಭಾಗ ಇದೆ. ಹಾಗೆಯೇ ಆ ಒಂದು ಇವರಿಗೆ ಇನ್ನಿಷ್ಟು ಅನುಕೂಲವನ್ನು ಮಾಡಿಕೊಡಬಹುದಾದಂತಹ ಶತಭಿಷ ನಕ್ಷತ್ರದ ನಾಲ್ಕು ಭಾಗ ಇದೆ. ಯಾಕೆಂದರೆ ಶತಭಿಷ ನಕ್ಷತ್ರದ ಯಜಮಾನನೇ ಈ ರಾಹು, ಹಾಗೂ ಪೂರ್ವಾಭಾದ್ರ ನಕ್ಷತ್ರ ಅದಕ್ಕೆ ಗುರು ಯಜಮಾನ. ಹಾಗಾಗಿ ಮೂರು ಕೂಡ ಮೇಷರಾಶಿಯ ಯಜಮಾನ ಯಾರು? ಮಂಗಳ. ಸೊ ಹಾಗಾಗಿ ಮಂಗಳನ ಯಜಮಾನತ್ವದ ಎರಡು ಭಾಗಗಳು ಮತ್ತು ನಾಲ್ಕು ಭಾಗಗಳು ಯಾವವನು ಕೂತಿದಾನೋ ಅವನದೇ ಯಜಮಾನತ್ವದ ಶತಭಿಷ ನಕ್ಷತ್ರ ಆಗಿರೋದ್ರಿಂದ, ಮತ್ತು ಪೂರ್ವಭದ್ರದ ಯಜಮಾನನಾಗಿ ಗುರು ಇವರಿಗೆ ಬಹಳ ಬೇಕಾದವನು. ಯಾಕೆಂದರೆ ಭಾಗ್ಯದ ಮನೆಯ ಯಜಮಾನ. ಹಾಗಾಗಿ ಶನಿಕಾಟದ ದಿನಗಳಿವೆ ಅನ್ನುವಂತಹ ಒಂದು ಭೀತಿಯಿಂದ ಇವರು ಮುಂದುವರಿಬೇಕಾದಂಥ ಅವಶ್ಯಕತೆ ಇಲ್ಲ. ಯಾವಾಗಲೂ ಒಂದೇ, ಈಗ ಶನಿಕಾಟ ಬಂತು ಅಂದ ತಕ್ಷಣ ಹಾಗಾದರೆ ಎಲ್ಲದೂ ತೊಂದರೆ ಆಗ್ಬಿಡ್ತದ. ಹಾಗೆ ಜಾತಕದಲ್ಲಿ ಆ ವರ್ಷದ ಅಥವಾ ಆ ಕಾಲಾವಧಿಯ ಯಾವುದೋ ಒಂದು ಕಿಂಚಿತ್ತಾದಂಥ ಒಂದು ಸಹಾಯ ಸಿಗತ್ತೆ ಅಂತಾದರೆ ನಾವು ಮಿಂಚಿಬಿಡಬಹುದು. ಅಂದರೆ ನಮ್ಮ ಎಲ್ಲ ತೊಂದರೆಗಳ ನಡುವೆಯೂ ಯಾವುದೋ ಒಂದು ಕಂಟ್ರೋಲನ್ನು ತಗೊಳ್ಬಹುದಾದಂಥ. ಹಾಗಾಗಿ ಮೇಷರಾಶಿಯವರಿಗೆ ಸ್ವಲ್ಪ ಮಾರ್ಚ್ ಹತ್ತೊಂಬತ್ತರವರೆಗೆ ಸ್ವಲ್ಪ ಮ್ಯಾನೇಜ್ ಮಾಡ್ಕೊಂಡು ಹೋಗಬೇಕು. ತದನಂತರದಲ್ಲಿ ಮಾರ್ಚ್ ಹತ್ತೊಂಬತ್ತಕ್ಕಿಂತ ಪರವಾಗಿಲ್ಲ ಅನ್ನುವಂಥ ಒಂದು ಶಕ್ತಿ ಇವರಿಗೆ ಸಿಗತ್ತೆ. ಯಾಕೆ? ಗುರುವಿನ ಕಾರಣದಿಂದ, ರಾಹುವಿನ ಕಾರಣದಿಂದ. ಹಾಗಾಗಿ ಯಾರಿಗೆ ಗುರು ದಶ ನಡೀತಾ ಇದೆಯೋ, ಯಾರಿಗೆ ರಾಹು ದಶ ನಡೀತಾ ಇದೆಯೋ ಅಂತಹ ಸಂದರ್ಭ ಇದ್ದಿದ್ದಿದ್ರೆ ಶನಿಕಾಟ ಇದ್ದರೂ ಕೂಡ ಇವರು ಪರಾಭವ ಸಂವತ್ಸರವನ್ನು ಹೊಂದಿರುವಂತಹ ಮತ್ತು ವಿಶ್ವಾವಸು ಸಂವತ್ಸರವನ್ನು ಹೊಂದಿದಂತಹ ಎರಡು ಸಾವಿರದ ಇಪ್ಪತ್ತಾರರ ಕಾಲಾವಧಿಯನ್ನು ಆ ಒಂದು ರೀತಿಯ ಉತ್ಸಾಹದಿಂದ ಮತ್ತು ಉತ್ಸುಕತೆಯಿಂದ ಸಕಾರಾತ್ಮಕವಾಗಿ ಇವರು ನಿರೀಕ್ಷಿಸೋದಕ್ಕೆ ಸಾಧ್ಯತೆ ಇರುತ್ತೆ. ಹೌದು, ಆದರೆ ಒಂದು ಏನು, ಈ ರಾಶಿಯ ಜನ ನಾರ್ಮಲಿ ಹೇಗೆ ಅಂತಂದರೆ, ಈ ರಾಶಿಯ ಘಟಕಗಳು ಯಾವುದು ಅಂತಂದರೆ ಕೇತುವಿನ ಯಜಮಾನತ್ವದ ಅಶ್ವಿನಿ ನಕ್ಷತ್ರ, ಭರಣಿನ ನಕ್ಷತ್ರದ ಯಜಮಾನತ್ವ ಶುಕ್ರ. ಹಾಗಾಗಿ ಮದುವೆಯ ಜೀವನದ ಸಂದರ್ಭದಲ್ಲಿ ಕೆಲವು ದುಸ್ತರವಾದಂತಹ ಒಂದು ಆ ಏರಿಳಿತವನ್ನು ಕಾಣುವಂಥದ್ದಕ್ಕೆ ಅವಶ್ಯ ಸಾಧ್ಯತೆ ಇರುತ್ತೆ. ಹಾಗಾಗಿ ಇವ್ರಿಗೆ ಏನನ್ನು ನಿಯಂತ್ರಣ ಮಾಡಿಕೊಳ್ಬೇಕು? ಮುಖ್ಯವಾಗಿ ನಿಯಂತ್ರಣ ಮಾಡ್ಕೊಳ್ಬೇಕಾದಂಥದ್ದು ಇವರ ಕೋಪವನ್ನು. ಯಾಕೆಂದರೆ ಈ ಮನೆಯ ಯಜಮಾನನೇ ಮೇ ಮಂಗಳನಾಗಿರೋದ್ರಿಂದ ಮಂಗಳನಿಗೆ ಮತ್ತು ಶನೈಶ್ಚರನಿಗೆ ಸಿಕ್ಕಾಪಟ್ಟೆ ಆದಂತಹ ಒಂದು ತೊಂದರೆ ಇದೆ. ನಾನು ಹೆಸರು ಹೇಳೋದಿಲ್ಲ. ಈ ಮಂಗಳ ಮತ್ತು ಶನೈಶ್ಚರರ ಪರಸ್ಪರ ದೃಷ್ಟಿಯಿಂದಾಗಿಯೇ ತಲುಪಬೇಕಾದಂತಹ ಒಂದು ಸ್ಥಾನವನ್ನು ತಲುಪೋದಕ್ಕೆ ಬಹಳ ಮುಖ್ಯರಾದಂತಹ ಪರ್ಸ್ನಾಲಿಟಿ ಒದ್ದಾಡ್ತಾ ಇರುವಂಥದ್ದು ಇತ್ತೀಚಿನ ದಿನಗಳಲ್ಲಿ ದಿನನಿತ್ಯದ ಸುದ್ದಿಯಾಗಿದೆ. ಅದಕ್ಕೆ ಕಾರಣ ಏನು ಅಂತಂದರೆ ಪರಸ್ಪರರಲ್ಲಿ ವೈರತ್ವ ಇರುವಂಥ ಅವರು ತಪ್. ಹಾಗಾಗಿ ಈ ತಮ್ಮ ಕೋಪವನ್ನು ಬಿಡಬೇಕು ಇವರು. ಈ ರಾಶಿಯವರ ತೊಂದರೆ ಏನು ಅಂದರೆ, ಹಾಗಾದರೆ ಮನುಷ್ಯನ ಸ್ವಭಾವದಲ್ಲಿ ನಾವು ಅರಿಷಡ್ವರ್ಗಗಳು ಅಂತ ಹೇಳ್ತಾ ಇದ್ದೇವೆ, ಏನು ಕೋಪನೇ ಬರಬಾರ್ದು ಜೀವನದಲ್ಲಿ ಅಂತಲ್ಲ, ಕೋಪನೂ ಬರಬೇಕು. ಆದರೆ ಅತಿಶಯವಾದಂಥ ಕೋಪ ಸರ್ರನೆ ಬರುತ್ತೋ, ನನಗೆ ಕೋಪ ಒಳಗೆ ಕೆಟ್ಟದ್ದಿಲ್ಲ, ನಾನು ಹೇಳಿಬಿಡ್ತೀನಿ, ನೋ, ಅಲ್ಲಿ ವೈರಗಳ ಸೃಷ್ಟಿಯಾಗುತ್ತೆ. ಹಾಗಾಗಿ ಹೇಳಬೇಕಾದದ್ದನ್ನು ಹೇಳಲೇಬೇಕು, ಪೊಲೈಟಾಗಿ ಹೇಳಬೇಕು. ಹಾಗಾಗಿ ಶನೈಶ್ಚರನ ಒಂದು ಈ ಏಳೂವರೆ ವರ್ಷದ ಶನಿ ಕಾಟ ಇರುವಂತಹ ದಿನಗಳು ಇವ ಆಗಿರೋದರಿಂದ ಮಾತಿನಲ್ಲಿ ಜಾಣ್ಮೆಯಿಂದ ಹೇಳಬೇಕಾದದ್ದನ್ನು ಹೇಳಬೇಕಾದಂಥ, ಆ ಜಾಣ್ಮೆ ಯಾಕೆ ಬರುತ್ತೆ ಅಂತಂದರೆ ಈ ಒಂದು ಮೇಷರಾಶಿಯಲ್ಲಿ ಕೃತಿಕಾ ನಕ್ಷತ್ರದ ಒಂದು ಭಾಗ ಕೂಡ ಇದೆ. ಹಾಗಾಗಿ ಇವರು ಜಾಣ್ಮೆಯಿಂದ ಮಾತನಾಡಬಹುದಾದಂಥ, ಯಾಕೆಂದರೆ ಆ ಕೃತಿಕಾ ನಕ್ಷತ್ರದ ಮೂರು ಭಾಗಗಳು ಎಲ್ಲಿ ಹೋಗುತ್ತೆ? ವೃಷಭ ರಾಶಿಯಲ್ಲಿದೆ, ಅಂದರೆ ಅದು ವಾಕ್ಸ್ಥಾನ ಅದು. ಹಾಗೆಯೇ ಈ ಮಾತಿನ ಮೂಲಕವಾಗಿಯೇ ಸಂಪತ್ತನ್ನು ಗಳಿಸಲಿಕ್ಕೆ ಕೂಡ ಇವರಿಗೆ ಅವಕಾಶಗಳಾಗುತ್ತೆ. ಈಗ ಶನಿ ಕಾಟ ಇರೋದ್ರಿಂದ ನೂರಕ್ಕೆ ನೂರು ರೂಪಾಯಿಗಳು ಬರದೇ ಹೋಗಬಹುದು ನಮ್ಮ ಪ್ರಯತ್ನ ನಡೆದಾಗ, ಆದರೆ ನೂರಕ್ಕೆ ಎಂಬತ್ತೈದಾದರೂ ಬರುವಂಥದ್ದಕ್ಕೆ ಅವಕಾಶಗಳು ಇರುತ್ತೆ. ಮಾತು ಆ ಉದ್ವಿಗ್ನತೆಯಿಂದ ಬೇಯುವಂಥ ಬೆಂಕಿ, ಯಾಕೆಂದರೆ ಇದು ಬೆಂಕಿ ರಾಶಿ, ಹಾಗೆ ಇದು ಸ್ಥಿರ ರಾಶಿ. ಹಾಗಾಗಿ ಈ ಸ್ಥಿರ ರಾಶಿ ಬೆಂಕಿಯಲ್ಲಿ ಬೆಂಕಿಯಲ್ಲಿ ನೋಡಿ ಚಿನ್ನ ಪುಟಗೊಳ್ಬಹುದು. ನಾವು ಉಪಯೋಗಿಸುವಂಥ ಚಿನ್ನ ಅದು ಅದರ ಮೂಲ ಸ್ವರೂಪದಲ್ಲಿ ನೋಡಿದರೆ ಚಿನ್ನ ಭಾಳ ಕೆ ಏನು ಭಾಳ ಕೆಟ್ಟದಾಗಿ ಕಾಣಿಸುತ್ತೆ, ಆದರೆ ಅದು ಪುಟ ಕೊಟ್ಟಾಗ ಮಿಂಚಿ ಸೌರಭವನ್ನು ಅದು ಹೊರಸೂಸುತ್ತೆ. ಹಾಗೆ ಬೆಂಕಿ ಬೇಕು, ನಮ್ಮ ಆಹಾರಕ್ಕಾಗಿಯೂ ಬೆಂಕಿ ಬೇಕು, ಸುವರ್ಣ ಚಿನ್ನವನ್ನು ಪು ಒಂದು ಪುಟ ಕೊಡುವುದಕ್ಕಾಗಿಯೂ ಬೆಂಕಿ ಬೇಕು. ಆದರೆ ಮನೆ ಹಾಳು ಮಾಡುವಂಥ ಬೆಂಕಿ ಬರಬಾರ್ದು, ಅದು ಮಾತಿನಲ್ಲಿ ಬರಬಾರ್ದು. ಅಂತಹ ಸಂದರ್ಭದಲ್ಲಿ ಆ ಮಾತನ್ನು ಸಂಪೂರ್ಣವಾದಂಥ ಒಂದು ನಿಯಂತ್ರಣದಲ್ಲಿ ಇಟ್ಕೊಳ್ಳುವಂಥದ್ದನ್ನು ಸಾಧಿಸಲಿಕ್ಕೆ ಸಾಧ್ಯ ಆದರೆ ಯಾವ ರೀತಿಯ ಶನಿ ಕಾಟ ಇದ್ದರೂ ಕೂಡ ಗುರುವಿನ ಮೂಲಕವಾಗಿ ಅತ್ಯಂತ ಅದ್ಭುತವಾದಂಥ ಚೈತನ್ಯವನ್ನು ಇವರು ಈ ವರ್ಷ ಹೊಂದಲಿಕ್ಕೆ ಮೇಷರಾಶಿಯವರಿಗೆ ಸಾಧ್ಯತೆಗಳು ಅಧಿಕವಾಗಿದೆ. ಆದರೆ ಇನ್ನೊಂದು ಏನು, ಹಾಗೆ ನಾವು ನೋಡಿ ನಮ್ಮ ಇದರಲ್ಲಿ ಏನು ಅರಿಷಡ್ ವರ್ಗಗಳಲ್ಲಿ ಕಾಮನೂ ಒಂದು ಬರುತ್ತೆ. ಭರಣಿ ನಕ್ಷತ್ರವೂ ಕೂಡ ಇದರಲ್ಲಿ ಅಡಕವಾಗಿರೋದ್ರಿಂದ ಈ ಭರಣಿ ನಕ್ಷತ್ರದ ಶುಕ್ರನ ವಿಚಾರದಲ್ಲಿ ಇವರ ಜಾತಕದಲ್ಲಿ ಏನಾದರೂ ತೊಂದರೆ ಇದೆ ಅಂತಾದರೆ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ತೊಂದರೆಗಳು ಬರ್ತವೆ. ಹಾಗಾಗಿ ಇವನ್ನೆಲ್ಲ ಮನದಟ್ಟು ಮಾಡಿಕೊಂಡಾಗ ಹೇಳುವಂಥದ್ದೇನು, ನಿರಾಶರಾಗುವಂಥ ಅವಶ್ಯಕತೆ ಇಲ್ಲ. ಗುರುವಿನ ಮೂಲಕವಾಗಿ ಒಳ್ಳೆಯದಾಗತ್ತೆ, ರಾಹುವಿನ ಮೂಲಕವಾಗಿ ಒಳ್ಳೆಯದಾಗತ್ತೆ. ತೊಂದರೆಯನ್ನು ಕೊಟ್ಟೇ ಕೊಡಬಹುದಾದಂತಹ ಶನೈಶ್ಚರನ ಒಂದು ರಕ್ಷಣೆ ಪಡೆಯಬಹುದು ಶನೈಶ್ಚರನ ವಿರುದ್ಧ ಅಂತಂದರೆ ಅದು ಮಾತಿನ ಮೂಲಕವೂ ಮತ್ತು ನಮ್ಮದಾದಂತಹ ಕೆಲವು ವೈಪರೀತ್ಯಗಳು, ಅಂದರೆ ನಮ್ಮ ಲೈಂಗಿಕ ಜೀವನಕ್ಕೆ ಸಂಬಂಧಿಸಿದಂಥ ವಿಪರೀತಗಳನ್ನು ಅಥವಾ ಮನೆಯಲ್ಲಿ ಅನವಶ್ಯಕವಾಗಿ ಗಲಾಟೆಯನ್ನು ನಿರ್ಮಾಣ ಮಾಡಿಕೊಳ್ಳುವಂತಹ ಒಂದು ವಿಚಾರವನ್ನು ಕಂಟ್ರೋಲ್ ಮಾಡಿದರೆ ಖಂಡಿತವಾಗಿ ಈ ರಾಶಿಯವರು ಈ ಒಂದು ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಏನಿದೆ ಮೇಷರಾಶಿಯವರಿಗೆ ಅನೇಕ ರೀತಿಯ ಪರ್ಟಿಕ್ಯುಲರ್ಲಿ ಈ ಜಾಹೀರಾತಿನ ವಿಭಾಗ ಅಥವಾ ಮಾಡೆಲಿಂಗ್ ವಿಭಾಗ ಅಥವಾ ಕಿರುತೆರೆ ಅಥವಾ ಸಿನಿಮಾ ಅಥವಾ ಸಿನಿಮಾದ ಈ ಹಂಚಿಕೆ ಅಂತ ಹೇಳ್ತಾರಲ್ಲ, ಏನು ಆ ವಿತರಕರು ಏನಿದ್ದಾರೆ, ಈ ವಿತರಕ ಮಾಡುವಂಥ ಒಂದು ರಾಜಕಾರಣದಲ್ಲೂ ಕೂಡ ಅದ್ಭುತವಾದ ಯಶಸ್ಸನ್ನು ಪಡೆಯೋದಕ್ಕೆ ಇವರಿಗೆ ಯಾರು ಸಹಾಯ ಮಾಡ್ತಾರೆ? ಮುಖ್ಯವಾಗಿ ಮಾಡುವಂಥವನೇ ಗುರು. ಅಷ್ಟೇ ಅಲ್ಲ, ಎದುರಾಳಿಯನ್ನು ನಿಗ್ರಹಿಸಬಹುದಾದಂತಹ ಸರ್ಪದ ದೈತ್ಯ ಶಕ್ತಿ ಇವರಿಗೆ ಸಿಗತ್ತೆ. ಹಾಗಾಗಿ ಏನೋ ನನಗೆ ಇದು ಬಂದುಬಿಟ್ಟಿದೆ, ಏನು ಶನಿ ಕಾಟ ಬಂದಿದೆ. ಹೌದು, ಚಂದ್ರ ಏನು ಮಾಡ್ತಾನೆ, ಆ ಚ ಶನೈಶ್ಚರನ ದೊಡ್ಡ ದಾಳಿಯೇ ಚಂದ್ರನ ಮೇಲಿರೋದ್ರಿಂದ ಸ್ವಲ್ಪ ಸುಖಕ್ಕೆ ಕಷ್ಟ ಆಗುತ್ತೆ. ಆದರೆ ಕಂಟ್ರೋಲ್ ಮಾಡ್ಕೊಂಡು ಹೋದರೆ ಚಂದ್ರನೂ ಕೂಡ ಇವರಿಗೆ ಅನೇಕ ರೀತಿಯ ಒಳಿತುಗಳನ್ನು ಇದ್ದಿರಬಹುದು, ಏನು ಶನೈಶ್ಚರನ ಆಕ್ರಮಣ ಇದ್ದಿರಬಹುದು, ಆದರೂ ಕೂಡ ಶ ಚಂದ್ರನ ಮೂಲಕವಾಗಿಯೇ ನನಗೆ ಹೇಳಿದ್ನಲ್ಲ, ನನಗ ಸಿನಿಮಾವೋ ಕಿರುತೆರೆಯೋ ಅಥವಾ ಎಕ್ಸ್ ಇಂಪೋರ್ಟ್ಸ್ ಆ್ಯಂಡ್ ಎಕ್ಸ್ಪೋರ್ಟ್ಸ್ ಎಲ್ಲಿ ಕೈ ಹಾಕಿದರೆ ಆ ಹಣದ ವಿಚಾರದಲ್ಲಿ ಬಹಳ ಎಚ್ಚರದಿಂದ ವರ್ತಿಸಿದರೆ ಒಂದಿಷ್ಟು ಗಟ್ಟಿಯಾದದ್ದನ್ನು ಮಾಡಿಕೊಳ್ಬಹುದು. ಅದನ್ನು ಮಾಡಿಕೊಡೋದಕ್ಕೆ ಇವರಿಗೆ ಅವಕಾಶ ಇರುತ್ತೆ ಮತ್ತು ಗೆಲ್ತಾರೆ. ಅಷ್ಟೇ ಅಲ್ಲ, ಈ ಶನೈಶ್ಚರನ ವಿಪರೀತವಾದಂಥ ತೊಂದರೆ ಏನಾದರೂ ಅವರ ಜಾತಕದಲ್ಲಿ ಶುಕ್ರನ ಕಾರಣಕ್ಕಾಗಿಯೋ ಅಥವಾ ಚಂದ್ರನ ತೀರಾ ಕ್ಷೀಣವಾದಂತಹ ಸ್ಥಿತಿಯ ಕಾರಣಕ್ಕಾಗಿಯೋ ಇದ್ದರೆ ಇವರು ವಿಶೇಷವಾಗಿ ಏನು ಮಾಡಬೇಕು ಅಂತಂದರೆ, ಒಂದು ಸೌಭಾಗ್ಯ ಸಿದ್ಧಿಫಲ ಅವಧೂತ ಯಂತ್ರ ಅಂತ ಧರಿಸೋದ್ರಿಂದ, ಈ ಸೌಭಾಗ್ಯ ಸಿದ್ಧಿಫಲ ಅವಧೂತ ಅಂದ್ರೇನು, ಈ ಅವಧೂತರು ಅಂದ್ರೇನು, ಸಿಕ್ಸ್ತ್ ಸೆನ್ಸ್ ಇರುತ್ತೆ ಅವರಿಗೆ. ಅವರು ದೇವಿ ಆರಾಧಕರಾಗಿರ್ತಾರೆ, ಗಣಪತಿ ಆರಾಧಕರಾಗಿರ್ತಾರೆ. ಇವರ ಮೂಲಕವಾಗಿ ಅಂದರೆ ಅದು ಒಂದು ಆ ಅವಧೂತ ಶಕ್ತಿಯ ಒಂದು ಯಂತ್ರವನ್ನು ಇಟ್ಕೊಳ್ಬೇಕಾದಂಥದ್ದು. ಒಂದು ವರ್ಷದ ಮಟ್ಟಿಗೆ ಅದನ್ನು ಇಟ್ಕೊಳ್ಳೋದು. ಇರುವಂತಹ ಆ ಒಂದು ದುಷ್ಟ ಶನೈಶ್ಚರನ ಏನಾದರೂ ಅತಿರೇಕಗಳಿದ್ದರೆ ಅಥವಾ ಚಂದ್ರ ಸಂಪೂರ್ಣವಾಗಿ ಕ್ಷೀಣತ್ವವನ್ನು ಹೊಂದಿ ಇವನ್ನು ಫುಟ್ಬಾಲ್ನಂತೆ ಒದೆಸ್ಕೊಳ್ತಾ ಇದ್ದರೆ ಚ ಶನೈಶ್ಚರನಿಂದ ಕಂಟ್ರೋಲಿಗೆ ತರುವಂಥ ಈ ಶಕ್ತಿ ಈ ಅವಧೂತ ಯಂತ್ರಕ್ಕೆ ಅದಿರ್ತದೆ, ಅದನ್ನು ಮಾಡಬಹುದು.
ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ದ್ವಾದಶ ರಾಶಿಗಳ ಫಲಾನುಫಲಗಳ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಂಡ್ವಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಾಗಿ Vishwavani TV Special ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.